ಎಲ್ಲರಿಗೂ ನಮಸ್ಕಾರ. ಇವತ್ತ ಜೋಳದ ಹಿಟ್ಟಿನ ಮೆಂತೆ ಕೋಡುಬಳೆ ಯಾವ ರೀತಿ ಮಾಡೋದು ನೋಡ್ಕೊಂಬರೋಣಂತ. ಮೊದ್ಲಿಗೆ ನಾನು ಒಂದು ಗ್ಲಾಸಷ್ಟು ಜೋಳದ ಹಿಟ್ಟನ್ನು ತಗೊಂಡಿನಿ. ಅದಕ್ಕೆ ಮೂರು ಟೇಬಲ್ ಸ್ಪೂನಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡಿನಿ ಮತ್ತು ಮೂರು ಟೇಬಲ್ ಸ್ಪೂನಷ್ಟು ಬೇಸನ್ ಹಿಟ್ಟನ್ನು ಹಾಕ್ಕೊಂಡಿನಿ. ಆಮೇಲೆ ಇದಕ್ಕೆ ಸ್ವಲ್ಪ ಅಜ್ವಾಯಿನ ಮತ್ತು ರುಬ್ಬಿಟ್ಕೊಂಡಿದ್ದ ಖಾರನ ಹಾಕ್ಕೊಂಡಿನಿ. ಈ ಖಾರದ ಒಳಗನ ನಾನು ಉಪ್ಪನ್ನು ಹಾಕಿ ರುಬ್ಕೊಂಡಿನಿ. ಆಮೇಲೆ ಇದನ್ನು ಚಪಾತಿ ಹಿಟ್ಟಿನ ಅದಕ್ಕೆ ನಾದಿ ಇಟ್ಕೊಂಡಿನಿ. ಈ ರಾತ್ರಿ ಟೈಮು ಊಟಕ್ಕೆ ಊಟಕ್ಕಂಕರು ಇದು ಭಾಳ ಟೇಸ್ಟ್ ಆಗಿರ್ತೈತಿ ಮತ್ತು ಬೇಗನೂ ಹೊಟ್ಟೆ ತುಂಬ ತುಂಬತೈತಿ. ಸಣ್ಣ ಹುಡುಗರ್ಗಂಕೂ ಭಾಳ ಇಷ್ಟ ಆಗ್ತೈತಿ ಈ ಫುಡ್. ನೀವು ಒಮ್ಮೆ ಮನ್ಯಾಗ ಟ್ರೈ ಮಾಡಿರಿ. ಈ ರೀತಿ ಸಣ್ಣ ಸಣ್ಣಾಗಿ ಕೋಡ್ಬಳೆ ಮಾಡಿ ಇಟ್ಕೊಂಡಿನಿ. ಮಾಡಿ ಇಟ್ಕೊಂಡು ಇನ್ನೊಂದು ಕಡೆ ಎಣ್ಣೆ ಕಾಯಕ ಇಟ್ಟೀನಿ ಬೋಗಾಣಿ ಒಳಗೆ. ಈ ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ಸ್ವಲ್ಪ ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಅರಶಿನ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿನಿ. ಅವು ಫ್ರೈ ಆದಮೇಲೆ ಇದಕ್ಕೆ ಮೆಂತ್ಯ ಸೊಪ್ಪನ್ನು ಹಾಕಿ ಮೆಂತ್ಯ ಸೊಪ್ಪು ವಾಸನೆ ಹೋಗುವವರೆಗೂ ಇದನ್ನು ಬೇಯಿಸ್ಕೊಂಡಿನಿ. ಮೆಂತ್ಯ ಸೊಪ್ಪಿಂದೆಲ್ಲ ಬೆಂದಾದ್ಮೇಲೆ ಇದಕ್ಕೆ ಎರಡೂವರೆ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿನಿ. ನೋಡ್ರಿ, ಈಗ ಮೆಂತ್ಯ ಸೊಪ್ಪೆಲ್ಲ ಬೆಂದೈತಿ. ಈಗ ನಾನು ಎರಡೂವರೆ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕುದಿಯಾಕ ಇಟ್ಕೊಂಡಿನಿ. ಇದು ಕುದಿಯುವಾಗ ಒಂದೊಂದ ಕೋಡ್ಬಳೆ ಇದ್ರೊಳಗೆ ಹಾಕಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಇವನ್ನ ಕುದಿಸ್ಕೋರಿ. ಅಂದ್ರೆ ಸ್ವಲ್ಪ ಗಟ್ಟಿಯಾಗಿ ಬರ್ತೈತ್ರಿ. ಅವಾಗ ಇದನ್ನ ಗ್ಯಾಸನ್ನು ಆಫ್ ಮಾಡಿಕೊಂಡು ನೀವು ಮೊಸರು ಜೊತೆ ಹಚ್ಕೊಂಡು ತಿನ್ರಿ. ನಿಮಗೂ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ನೀವು ಒಮ್ಮೆ ಮನ್ಯಾಗ ಟ್ರೈ ಮಾಡಿ ನೋಡ್ರಿ, ಕಮೆಂಟ್ ಮಾಡಿ ಹೇಳ್ರಿ ಹೆಂಗಾಗೈತಿ ಅಂತೇಳಿ. ನೋಡ್ರಿ, ಈ ರೀತಿ ಸ್ವಲ್ಪ ಗಟ್ಟಿ ಆಗುವವರೆಗೂ ಇದನ್ನ ಕುದಿಸ್ಕೋರಿ.